ಬಹುಮುಖಿ ಚಿಂತಕರು, ಸಂಘಟಕರು, ಚಿತ್ರ ನಿರ್ದೇಶಕರು, ರಾಜಕೀಯ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಕೃಷಿಕರು. Now I request our Honorable Principal Sir for ensuring the honorary letter.
ಎಲ್ಲ ಸಭಿಕರಲ್ಲಿ ವಿನಂತಿ, ದಯವಿಟ್ಟು ಈ ಮೇರು ಪ್ರತಿಭೆಗೆ ತಾವುಗಳೆಲ್ಲರೂ ಎದ್ದು ನಿಂತು ಅವರ ಬಗೆಗಿನ ಮಾತುಗಳನ್ನು ಕೇಳಿಸ್ಕೋಬೇಕು ಅಂತ ಕೇಳಿಸ್ಕೊ. ಸನ್ಮಾನ್ಯ ಶ್ರೀ ನಾಗತಿಹಳ್ಳಿ ರಮೇಶ್ ಅವರೇ, ಗ್ರಾಮೀಣ ವೈವಿಧ್ಯವಾದ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ನಾಗತಿಹಳ್ಳಿಯಲ್ಲಿ ಶ್ರೀಯುತ ರಂಗಪ್ಪ ಮತ್ತು ಶ್ರೀಮತಿ ಕೆಂಪಮ್ಮ ದಂಪತಿಗಳಿಗೆ 1967, ಒಂದು ನಿಮಿಷ, 1967 ಜೂನ್ 1ರಂದು ಸುಪುತ್ರರಾಗಿ ಜನಿಸಿ ಇಂದು ಕನ್ನಡ ನಾಡಿನ ಭಾರತ ದೇಶದ ಹೆಸರಾಂತ ಕವಿ, ಬಹುಮುಖಿ ಚಿಂತಕ, ಸಂಘಟಕ, ಚಿತ್ರ ನಿರ್ದೇಶಕ ಮತ್ತು ರಾಜಕೀಯ ಸಾಮಾಜಿಕ ಕಾರ್ಯಕರ್ತ, ಸಮರ್ಥ ಕೃಷಿಕರೆನಿಸಿಕೊಂಡಿದ್ದೀರಿ. ಒಬ್ಬ ವಿಜ್ಞಾನ ವಿದ್ಯಾರ್ಥಿಯಾಗಿ ತಮ್ಮಲ್ಲಿನ ಸೃಜನಶೀಲ ಕ್ರಿಯಾಶೀಲ ಮನಸ್ಸು ನಿಮ್ಮನ್ನು ಅಲ್ಲಿಗೆ ಸೀಮಿತಗೊಳಿಸದೆ ಪ್ರಖರ ಬರವಣಿಗೆಯ ಚಿಂತನೆಗೆ ಹಚ್ಚುವ ಕವಿಯನ್ನಾಗಿ ಪರಿವರ್ತಿಸಿ ತಮ್ಮ ಲೇಖನಿಯ ಮೂಲಕ ಸಮಾಜದ ಓರೆಕೋರೆಯನ್ನು ತಾನುಂಡ ಬಡತನದ ನೋವು ನಲಿವುಗಳ ಹಿನ್ನೆಲೆಯಲ್ಲಿ ವಿಶ್ಲೇಷಿಸುವ ನಿಮ್ಮ ವಿಚಕ್ಷಣ ಸಮಾಜಮುಖಿ ದೃಷ್ಟಿಕೋನ ನಿಬ್ಬೆರಗಾಗಿಸುತ್ತದೆ. ತಮ್ಮ ಬೇರುಗಳತ್ತ ಕೃತಿಗೆ 16 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಿಕ್ಕಿರುವುದು ನಿಮ್ಮ ಬರವಣಿಗೆಯ ಗಟ್ಟಿತನಕ್ಕೆ ಜೊತೆಗೆ ನಿಮ್ಮಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯ ಪ್ರಕಾಶನಕ್ಕೆ ಒಂದು ಉದಾಹರಣೆಯಾಗುತ್ತದೆ. ತಮ್ಮ ಮೂಲವನ್ನು ಅರಸುತ್ತಾ ಹೋದಲ್ಲಿ ನಿಬ್ಬೆರಗಾಗಿಸುವಂತಹ ಸಂಗತಿಗಳು ಅನಾವರಣಗೊಳ್ಳುತ್ತದೆ. ಸರಳ ಸ್ವಭಾವದ ಒಬ್ಬ ಹಳ್ಳಿ ಹುಡುಗ ತನಗೆ ತೀರಾ ಅಪರಿಚಿತವಾದ ನಗರ ಜೀವನದ ಸಂಕೀರ್ಣತೆಗಳಿಗೆ ಒಗ್ಗಿಕೊಂಡು ಬಾಗ್ಲಿದ ಎಲ್ಲ ಅವಮಾನ ನೋವುಗಳಿಗೆ ತನ್ನ ಸಾಧನೆಯನ್ನು ಉತ್ತರವಾಗಿಸಿಕೊಂಡದ್ದು ಒಂದು ರೋಚಕ ಸಾಹಸಗಾಥೆಯಾಗುತ್ತದೆ. ತಾವು ತಮ್ಮ ಸಾಹಿತ್ಯ ಕೃಷಿಯ ಶ್ರೇಷ್ಠ ಜೀವನಕ್ಕೆ ಪಡೆದ ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳ ಸರಮಾಲೆಯನ್ನ ಧರಿಸಿಕೊಂಡಿರುವ ಓರ್ವ ಮಹೋನ್ನತ ಕವಿ. ವೈವಿಧ್ಯ ಕಲೆಗಳ ಆಗರ ನೀವು. ಕಲಾ ಪೋಷಕ ಸಜ್ಜನನಾಗಿ ಗುರುತಿಸಿಕೊಳ್ಳುವ ವಿಶಿಷ್ಟ ವ್ಯಕ್ತಿತ್ವ ತಮ್ಮದು. ನಾವು ನಿಮ್ಮ ಬಗ್ಗೆ ಒಂದೇ ಒಂದು ಉಕ್ತಿಯ ಸಾಮ್ಯತೆಯನ್ನು ಕೊಡಬಹುದು, ಅದೇನೆಂದರೆ ತುಂಬಿದ ಕೊಡ ತುಳುಕುವುದಿಲ್ಲ.
ಅಂತಹ ಒಬ್ಬ ಶ್ರೇಷ್ಠ ಮಾನವತಾವಾದಿ, ಹೃದಯವಂತ, ಬಹುಮುಖ ಪ್ರತಿಭಾವಂತ, ಆದರ್ಶವಾದಿ, ಆಶಾವಾದಿ ಕವಿ, ಸತ್ಯವಾದಿ ಪ್ರೀತಿಯ ನಾಗತಿಹಳ್ಳಿ ರಮೇಶ್ ರವರಿಗೆ ಶ್ರೀ ಸತ್ಯವಾಣಿ ವಿದ್ಯಾಪೀಠ ರಿಜಿಸ್ಟರ್ಡ್ ಬೆಂಗಳೂರು ಇದರ ಆಡಳಿತ ಮಂಡಳಿ, ಎಲ್ಲ ಶಿಕ್ಷಕ ಶಿಕ್ಷಕೇತರ ವರ್ಗ, ಅಸಂಖ್ಯಾತ ಪೋಷಕರು, ವಿದ್ಯಾರ್ಥಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಶುಭಾಶೀರ್ವಾದದೊಂದಿಗೆ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಶ್ರೀ ದುರ್ಗಾ ಗಣಪತಿಯ ಆಶೀರ್ವಾದಗಳೊಂದಿಗೆ ನೀಡುವ 2024-25ನೇ ಸಾಲಿನ ಶ್ರೀ ಸತ್ಯವಾಣಿ ಪುರಸ್ಕಾರ 2024-25.
Give them a big round of applause. Congratulations, sir. ಶ್ರೀಯುತರು ರಂಗಪ್ಪ, ತಂದೆ ರಂಗಪ್ಪ, ತಾಯಿ ಕೆಂಪಮ್ಮನವರ ಮಗನಾಗಿ 1967ರ ಜೂನ್ 1ರಂದು ಹುಟ್ಟಿದ್ದು ನಾಗತಿಹಳ್ಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ. ಗ್ರಾಮೀಣ ಭಾಗದ ಕಡುಬಡತನವನ್ನು ಕಣ್ಣಾರೆ ಕಂಡು ಬೆಳೆದವರು ಶ್ರೀಯುತರು. ವಿಜ್ಞಾನದ ವಿದ್ಯಾರ್ಥಿಯಾಗಿ, ಕಾನೂನು ಪದವೀಧರರಾಗಿ, ಅಸಾಧಾರಣ ಚರ್ಚಾಪಟುವಾಗಿ ಬೆಳೆದು 150 ಚರ್ಚಾ ಸ್ಪರ್ಧೆಯಲ್ಲಿ ಬಹುಮಾನವನ್ನು ಗಿಟ್ಟಿಸಿದವರು. ಕ್ರಿಯೆಯ ಹುಟ್ಟು ಪಡೆದ ಅವರು ಸೃಜನಶೀಲತೆ ಹಲವಾರು ಬೇರುಗಳತ್ತ ಹಬ್ಬುತ್ತಾ ಹರಿದಿದೆ, ಈಗಲೂ ಹರಿಯುತ್ತಿದೆ. 90ರ ದಶಕದ ರಮೇಶ್ ರೂಪಿಸಿದ ಸ್ಪರ್ಧಾ ಪ್ರಪಂಚ ಮಾನಸಿಕ ಕ್ಷೇತ್ರಕ್ಕೆ ಹೊಸ ಮುಂಗಾಣಿಕೆಯನ್ನು ಕೊಟ್ಟಿತ್ತು. ಪತ್ರಿಕೆಯಲ್ಲದೆ ಮುದ್ರಣ ಕ್ಷೇತ್ರಕ್ಕೂ ಕೈ ಹಾಕಿ ಅಸಾಧಾರಣ ಯಶಸ್ಸನ್ನು ಕಂಡವರು ಶ್ರೀಯುತರು. ಅಲ್ಲಿಯೂ ಹೊಸ ಸಾಧ್ಯತೆಗಳನ್ನು ತೆರೆದರು. ಕಿರುಚಿತ್ರ, ಪ್ರಕಾಶನ, ಸಾಕ್ಷ್ಯಚಿತ್ರ, ಪರಿಸರ ಚಿಂತನೆ, ವ್ಯವಸಾಯ, ಸಿನಿಮಾಸಕ್ತಿ, ಬದ್ಧತೆಯ ರಾಜಕಾರಣದೊಡನಾಟವನ್ನು ಅವರ ಹಲವಾರು ಕ್ಷೇತ್ರ ವಲಯಗಳು. So it is our pleasure to give a Sri Satyavani Award to our Sri Nagathihalli Ramesh sir. Congratulations once again, sir.